ನಮ್ಮ ತಮ್ಮನ ಮಗಳ ಭಾಗ್ಯಶ್ರೀದ ಬರ್ತಡೇ ನೋಡಿ ಯಾವ ಥರ ಆಚರಣೆ ಮಾಡಿದ್ವಿ, ಫುಲ್ ಖುಷಿಯಾಗಿ ಆಚರಣೆ ಮಾಡಿದ್ವಿ.
ಬರ್ತಡೇ ಗರ್ಲ್ ಏ ಗರ್ಲ್ ಬರ್ತಡೇ ಗರ್ಲ್
ಎಲ್ಲರೂ ವಿಡಿಯೋ ನೋಡಿ ಸ್ಕಿಪ್ ಮಾಡಲಾರ್ದನೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಇವ್ರು ಪಟಕ್ನ ಬರುದಿಲ್ಲ, ಮತ್ತ ನಾನ ಮುಂದಾದ್ನಿ ಅಂತಾರ. ನೀನ್ ಮುತ್ಯಾಗ ಆರತಿ ಮಾಡೋಗ ಹಂಗ ಮಾಡದ್ರ ಹೌದಿಲ್ಲ?
ಹ್ಮ್ ಇಡಿ ಇಡಿ ಇರ್ಲಿ ಇಡಿ, ನೀವೇ ಮಾಡ್ರಿ ಇದು.
birthday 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 happy birthday birthday ಮಾಡ್ಕೊಳ್ಳೋರು ಯಾರು? ಗಂಗೂಬಾಯಿ ಖರ್ಜ್ಗಿ,
ಕರ್ಜ್ಗಿ.
ಭಾಗ್ಯಶ್ರೀ ನರಳೆ, ಹೌದಿಲ್ಲ?
ದಮ್ ಫೋಟೋ ತಗೊಂಡ್ ನಿನ್ರ ಅಲ್ಲೇ ಈ ಕಡೆ ನೋಡು, ಖುಷಿ ಈ ಕಡೆ ನೋಡು.
ನೀ ಅಗಪ್
ಓಡ್ನಿಗತ್ಲೆ ತಗೋ, ಮುಸಲ್ಮಾನ್ ಗತ್ಲೆ. ಹಾ ಸಾಕ್ ಸಾಕ್. ಹಾ ನಿಂತು ನಿನ್ರಿ ನಿನ್ರಿ.
ಏನ್
ಈಗ ಫೋಟೋಗ್ರಾಫರ್ ಮುಂದ
ಗಾಳಿಗೆ ನಿಂದ್ರ ಒಳಗೈತೆ ಅದು.
ಕುಡಿ ನಾ ತೆಗಿತೀನಿ
ನೇನ್ರಕ್ಕ
ಗೀತಾ ಏನು ಹೇಳ
ಯಾಕ ನೀ ಹೋಗಕ್ಕ ಈಗ
ಗೋಯಪ್ಪ.
ಕನ್ನಡ ತಗೋರಿ. ಸರ್ರ ಚಾಲು ಮಾಡಿ.
ನಾ ಅರ್ಜುನ್ ಹಾಕಿಲ್ಲ ಇವತ್ತು.
ಫೋಟೋ ಹೊಡಿಯ, ಫೋಟೋ ಹೊಡಿತಾರ ಹೊಡಿ.
ನೋಡಿ ನಿನ್ ಮಗ ಎಟ್ ಹೊಡಿತಾನ ಕಸ ಕಸ ಕಸ.
ಬಾಲ ಈ ಕಡೆ ನೋಡಿ, ಈ ಕಡೆ.
ಅಕ್ಕಿ ಕಾಳು ಹೋಗಿ ಒಂದ್ ಎರಡು ಕಾತ.
ಅಕ್ಕಿ ಕಾಳು.
ಆ ಸಕ್ಕರೆ ಇಟ್ಟಿದ್ರಿಲ್ಲ, ಅದೊಂದ್ ತಟಕ್ ಬಾಯಾಗ ಹಾಕದ.
ಐಸ್ ಕೇಕ್ ಭಾರಿ ಐತಿ, ಡಿಫ್ರೆಂಟ್ ಕೇಕ್ ತಂದಾರ.
ಡಿಫರೆಂಟ್ ಇಲ್ಲಪ್ಪ, ಎಲ್ಲ ಕಡೆ
ಕಲರ್ ರೆಡ್ ಐತೆ, ಅದಕ್ಕ ಅಟ್ ಕಲರ್ ಕೊಡಾಕ.
ಎದಕ್ ಹೋಗಿರಿ ಮುಂದೆ?
ಆಕಿ ಬಾಳ ಆಡಸ್ತದ ಎಲ್ಲ ರೆಡ್ ಕೇಕ್ ಅಂದ್ರ.
ಹನಿ ಅಳಕೈತೆ ಕೇಕ್, ಐಸ್ ಕೇಕ್ ಅಂದ್ಯಾ?
ಆಯ್ತು, ಅದ್ ಮೂರ್ ತಾಸ ಆಯ್ತು ತಿನ್ರಿ ನಾ ಗಜ್ಜಬಡ್ ಗಜ್ಜಬಡ್ ಗತ್ಲೆ.
ಏ ಕಲರ್ ಹಾಕ್ಯಾರ ಹಂಗ.
ಐಸ್ ಕೇಕ್ ಇರ್ತಾವ ಅವು ಅರ್ಧ ತಾಸ್ಲೆ ಮಾಡ್ತಾರ ಇಲ್ಲಿ.
ಹಿಂದ್ ಬರ್ರಿ, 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 ದಿಟ್ಟ ಹಿಂದ್ ಬರ್ರಿಲ್ಲ.
ಅರಿಬಿ ಇದು ಎಲ್ಲ ಸೇಮ್ ಆಗ್ಬಿಟ್ಟ.
ಏಯಪ್ಪ ಅರ್ಬಿ ನಾವ್ ತೊಗೊಂಡಿವೋ ಬೈಬೇಡ.
ನೀವ ತಂದಿರಂತ.
ಕಲರ್ ಅದ.
ಏ ಕಲರ್ ಚಂದ ಐತೋ.
ಬಾಗು ಬಾಯಾಗ ತಂಬಾಕ್ ಇಟ್ಕೊಂಡಿಡ.
Smile please.
ಮಾಡ್ಬಾ. ನೀವ್ ಮಾಡ್ಬಾ, ನೀವ್.
ಸಾಕ್ ಬಿಡಿ
ಕಿರಣ.
ಏ ಸೇಮ್ ಸೇಮ್ ಆಗೈತಿ.
ಏ ಮ್ಯಾಚ್ ಆಗ್ಯಾರ ಕಿರಣ ಹಾಕಿನು ಅರ್ಬಿ ಕಲರ್ ಮ್ಯಾಚ್ ಆಗ್ಯದ.
ಒತ್ತಿ ಬಿಡ್ದ. ನೀ ಏನ್ ಗಲಾಟೆ ಮಾಡ್ತಿ?
ಎಂಗೇಜ್ಮೆಂಟ್.
ಏ ಸೇಮ್ ಆಗ್ಬೇಡಿ.
ಏ ತೆಗಿಯೋ, ವಿಡಿಯೋ ಮಾಡತ್ತೈತಿ ಏನು ದಂಡಿ ಮಾಡ್ತೀರ?
ಅದ್ರೊಳಗ ಮಾಳುನ ಹೆಸರು ಅಟ ತೆಗೆದ್ ಕಿಶಿನ್ ಬೀರ್ನ ಹೆಸರು ಕುಂದ್ರಿಸಿ ಬಿಡ್ತೀವಿ ನಾವು.
ಅದಲ್ಲ, ಇಟ್ಟು ಮಂದಿ ಮಾಡತ್ತಾರ. ನೀವ್ ನೀವ್ ಬೇಕು ಮಾಡು.
ಯಪ್ಪ ಮಾಳನಿ ಸಿಕ್ಕ ಸಾಕ.
ಯಾರ ಹೆಸರು ಐತಿ? ವಿಸಿಟಿಂಗ್ ಕಾರ್ಡ್ ಐತಿ ಇಲ್ಲಿ, ಫೋಟೋ ಹೊಡ್ಕೊಂಡ್ ಬಿಟ್ಟಿವಿ ನಾವು ಅದನ್ನ.
ನೀವ್ ಬೇಕು ಹೋಗ.
ಯಾರ ಹೆಸರು ಕುಂದ್ರಿಸಿ ಕುಂದ್ರಿಸಿ ಮದ್ವಿ ಆಗಾರ್ಬೇಕಲ್ಲ.
ಏನ್ ಇದು ಇದು ಬರೇ ಎಲ್ಲ ಬಿಚ್ಚು ಚಾನ್ಸ್ ಐತಾರ್ರಿ ಬಂದಾಗ. ಕಡೆ ಕಡೆ ಚಾನ್ಸ್.
ಏ, ಯಾವಾಗಿದ್ರು ಮಾಡಬೇಕಲ್ಲ ನಾವು.
ನೋಡ ಈ ಕಡೆ.
ಬಾಳ್ ಸಲ ದೊಡ್ಡ ಕಗಣ ಈಗ ಏನೈತಿ? ಬಳಿ ನೋಡ್, ಒಂದ ಕೈ ಆಗ್ಯದ ಗಳೆ ಈಚ ಕಡೆ ಗಳೆ ಕಟ್ಕೊಳಕಿದ್ದೇನ. ಇನ್ನೊಂದ್ ಡ್ರಾ ಮಾಡ್ಬಿಟ್ಟೈತ್ಲ ಬಳಿ.
ಅಳ್ತಾಳ ಏನು?
ತಗೋ ಪುಟ್ಟು.
ಅಳಬ್ಯಾಡ ಬಿಡ್ಬೇಕು.
ಇಲ್ಲ, ಐಫೋನ್ದಾಗ ಯಾರು ಫೋಟೋ ಹೊಡ್ಲಿತ್ತಾರ?
ಅಳಬೇಡ ಬಿಡು.
ಇಲ್ಲಿ ಹೊಡ್ಲತ್ತಾರ.
ಆರ್ ಮಂದಿ ಆಗ್ಯಾರ ತಗೋಲ್ಲ, ಪುಟ್ಟ ಹೋಗ್ಬೇಕ್ ಮಾಡ್ಯಾಳ.
ನಾ ಒಡ್ಲೆನ ಐಫೋನ್ಲೆ ಕೊಡಕ.
ಏ ತಗೋಳ ಫೋನ್.
ಈ ಕಟ್ರೆ ಮಾಡ್ಯವ ವಿಡಿಯೋ ಹಂಗ ದಾಟೇನ ಅಂತಾರ.
ಕಾಕುಗಳು ಮಾಡತ್ತಳ.
ಬೆಟ್ಟಿಗೆ ತೊಗೊಂಬರ್ರಿ ನಾದ ಅರಸುನು.
ಏ ಪುಟ್ಟ ಕ್ರಾಸ್ ನಿಂದ್ರು.
ಯಾವಾಗ ಬೇಕಾದ ಹಂಗ ಬರ್ತೈತಿ ಬರ್ತಡೇನ.
ಅಕ್ಕ ನೋಡ್ರಿ ಈ ಕಡೆ.
ಈ ತಿಂಗಳದ ಮಂದಿ ಕೂಡ ಇರ್ತೈತಿ.
ಅಲ್ಲಿ ಅಚ್ಚ ಮನ್ಯಾಗಿತ್ಲ ಜಾಗ.
ಓಕೆ ಓಕೆ.
ಮನ್ಯಾಗ ಹತ್ತಿ ಆಕೈತಿ ಅಲ್ಲಿ.
ಸರಿ ನಮ್ಮ
ಅನು ಅನ್ಬೇಡ ತಮ್ಮ ಹಂಗ.
ಇದು ತಗೋ ಬಾಗು. ಕೆಚಾಕ್ ಇದು ಚಾಕು ತಗೋ.
ಇವ್ ಹಿಂಗೆ ಕೊಂಡ್ರವ ಸಂಧ್ಯಾಗ.
ಕೇಕ್ ಮಾಡ್ರ ಮಾಡು.
ಕೇಕ್ ಮಲ್ರಿ ಮಾಡ.
ಕೇಕ್ ಮಾಡ್ರ.
ಏ ಬೀರು ಮಾಮ ಜೋಡಿ ಪಡ್ತೋಕಾಗ್ತೀಗಪ್ಪ
ಅಯ್ಯೋ ನಿಬ್ಬು.
ಆ ಕಡೆ ನೋಡ್ತೀರಿ ಹಾ.
ಕೇಕ್.
ಯಾರ್ದು?
ಏ ನೀವ್ ಬರೀ ಅವ್ವ ಅಪ್ಪ ಮಗ್ಗಲ್ಕ. ಏಯ್ ತಂಬಾಕ್ ಬಿಡ.
ಏ ಅಪ್ಪ ಬರ್ಯ, ಏ ಅಣ್ಣ ಬರ್ಯ.
ಬಾಯ್ ಕೇಕ್ ಹೋಗ್ತಾಳ. ಏ ಏ ಹುಚ್ಚ. ಏ ಕೇಕ್ ತಿನ್ನಸ.
ಗೂಗಲ್ಕ ನಮ್ಮ ಮನ್ಯಾಗ ಎಣ್ಣೆ ಅದು ಇಲ್ಲ ಅಂತ ನಮ್ಮ ಒಬ್ರು ಕೈಯಾಕತ್ತಿರತ್ತ.
ಏ ಯವ್ವ, ಇನ್ ಕೇಕ್ ಎಲ್ಲಿ ತಿನ್ನುದು?
ಕೇಕ್ ಹೆಂಗ್ ತಿನ್ನವಿನ?
ಕೇಕ್ ತಿನ್ನಂಗಿಲ್ಲ.
ಏ ನೀನ ಕ್ವಾನ.
ನಮಗೆ ಒಂದು ಗೊತ್ತಿಲ್ಲ.
ಹೊಲಸು ಆಟ ಒಯ್ದು.
ಕೇಕ್ ಹೆಂಗ್ ತಿನ್ನೋದು ಬಾಯಾಗ
ಎಲ್ಲ ಮಿಕ್ಸ್ ಅಲ್ಲ ಮಾವ.
ನಾ ಹಿಡಿತೀನಿ ಆಟ ಸುಮ್ಮನೆ ಬಾಯಿ.
ಏ ಬಾಗು ತಿನ್ನಸ ನಿನ್ ಮಕ್ಕಳಿಗೆ ಬಾಯಾಗ.
ಅದು ಬರ್ತೈತಿ ಎಲ್ಲ ಮಿಕ್ಸ್ ಅಲ್ಲಿ ಅದ.
ಹಾ, ನೋಡ್ರಿ ನೋಡ್ರಿ ಕಡೆ.
ಪ್ರೀತಮ್ಮ, ಏ ಪ್ರೀತಮ್, ಗೇಮ್ ಹಿಂದೆ ಕಡೆ ಆಡಕತ್ತಿ ಬಾಯಿ ಕಡೆ. ಹಾ ಓಕೆ ಓಕೆ.
ಏ ಬಾಯಿ.
ನಮ್ ಬೀರಂದ್ ಇದು ಮಾಡಾಕ ಎರಡ್ ಚಂದ ಬಂದಿತ್ತು ಮೊಬೈಲ್.
ಏ ನೀ ಅಕ್ಕಿ ಕಟ್ ಕೊಟ್ಟೆ ತಂಬಾಕ ಅಕ್ಕಿ ನಗವಳ.
ಮಾಡ್ಬಿಡಪ್ಪ.
ಹಾಕ್ರಿ ಹಾಕ್ರಿ ಬಾಯಾಗ ಹಾಕ್ರಿ
ನಿನ್ನೆನ ತಂದೇನ್ರಿ ಇದು? ಇದು
ಒಂದೇ ಟೈಪ್ ಐತ್ಲ.
ಗಪ್ ಒಂದಿಟ.
ಅವ್ರಿಗೆ ಅದೇ ಕಲರ್ ಅಷ್ಟೇ ಚೇಂಜ್ ಐತಿ.
ಏ ಪಪ್ಪ ಮಮ್ಮಿಗೆ ಹಾಕ ನೀನು.
ಬ್ಯಾಡವಾ? ಬ್ಯಾಡ.
ಏ
ಏ ಬ್ಯಾಡ ಹೋಪ, ನಾವೆಲ್ಲ ಕೇಕ್ ತಿನ್ನೋರ್ದೀವಿ.
ಬ್ಯಾಡಪ್ಪ, ಹಂಗ ಬೇಡ.
ಮತ್ತೆ ಅದಕ್ಕೆಲ್ಲ ಗೊತ್ತಾಯ್ತು.
ಯವ್ವ ಅರ್ಬಿ ತಗೋ ಯವ್ವ, ನೀ ಎದಕ್ಕಾರ ಒರ್ಸಿ ನಮ್ಮ ಹುಡುಗರು ಅರ್ಬಿಗೆ ಅದು.
ನಾ ತಿನ್ಸಕ್ಕೆಲ್ಲ
ಐಸ್ ಕೇಕ್ ಐತೆ.
ಹಾ
ಅಲ್ಲಿ ಆಯ್ಕ್ ತಿನ್ಸಾಕತ್ತದ ಅದು.
ಹಾ.
ಎಡ್ನಿಗ್ ತಿನ್ಸ್ಬೇಕು ಐಗು.
ಎಲ್ಲ ಕೆಂಪ ಅಲತ್ತಾಳಕಿ.
ಈ ಕಡೆ ನೋಡ ಆಯ್ಯ
ತಿನ್ನಿಸ್ರಿ
ಏ ಏ.
ಬರೇ.
ತಿನ್ನಿಸ್ರಿ ಹಂಗೆ.
ನೀ ಹಚ್ಚ ಐಗ್ ಹಚ್ಚ ನೀನು ಐಗ್ ಬಿಡ್ಬೇಡ.
ಪಗವ ಮಕ್
ಓ ಕೇಕ್ ಅಪ್ಪಿ ತಮಕ್
ಅದ್ ಮಕ್ಕ ತುಂಬಾರಿ ಹಚ್ರಿ ಕೆಂಪ ಕಾಂತಾಳಕ್ಕೆ.
ಕೊಡಂದಿನ.
ಏ ಒಂದ ಹೊಡಿವ ಹಿಂಗ್ ಹೊಡಿ, ಒಂದ ಒಂದ ಹೊಡಿ ನನಗೆ ಹಿಂಗ ಒಂದ ಹೊಡಿ.
ಕೂದ್ಲಾರ ಸರ್ಸ್ಕೊಯಪ್ಪ ನೀತ್ಗನ ಎದ್ ಬಂದೇನಿ ಈಗ.
ಹಾ ತಿನಸ್ ತಿನಸ್ ಈಗ.
ಏವಾ ಈ ಗಪ್ ಏವ ಹಂಗ್ಯಾಕ್ ಮಾಡಾತಿ?
ಹಾ ಏ ನೋಡ್ರಿ.
ಮೆಮ್ರಿ ತುಂಬತೈತಿ.
ಏ ಅಪ್ಪ ಕೈ ತೆಗಿಯೋ.
ಯಾರ್ ಫೋನ್ ಸಿಗತ್ ನಿನ್ ಕೈಯಾಗ?
ಮಾಳಮ್ಮಂದ. ಇದ್ರ ಇದ್ರ ಏನೂ ಇಲ್ಲ ಇದ್ರೊಳಗ.
ಏ ರೂಪಾಕ ಬರ್ತಾಗ ಬರ್ಬೇಕ್ ಬಾಲಿ.
ಯಾ ಬಾದ್ ಫೋನ್ ಐತಿ ಅದು.
ಮಳನ ಈ ಕಡೆ ಸರಿ ಅಂದಿದ್ಲ.
ಮತ್ತ ಫೋಟೋ ಯಾಕೆ ಹೊಡ್ಕೊಳಕತ್ತಿದಿ?
ಸುಮ್ಮ ಹೊಡೆದು ಬಿಡುದು.
ಏ ಹೋಗ ನೀವೊಬ್ಬ ಚಿಕ್ಕ ಬೈ ಚಿಕ್ಕಪ್ಪ ಹೋಗ್ರ. ನೀ ಹೋಗ ತಂಗಿ ನಿಂದ್ರ.
ನೀವ್ ಹೋಗ್ರಿ ಪಿಕ್ಲ್ಯಾ ಪಿಕ್ಲ್ಯಾಗಳೆಲ್ಲ ಹೋರಿ.
ನೋಡ ಅರ್ಬಿ ಅಂತ ಹಾಕೊಂಡ ನೋಡ್ ಮಗ ಇವ.
ಏ ಯಾನ್
ಏ ಚಪ್ಪಲ್ ಕಲಿಯೋ, ಏನ್ ಪ್ಯಾಂಟು ಮುಲ್ಲಾಗಳ ಹೋಗಿದಿ?
ಏ ನೋಡ್ರಿ ಈ ಕಡೆ ನೋಡ್ರಿ. ಏ ಇಲ್ಲ ಹೇಳಿ. ಏ ನೋಡ್ರಿ ಈ ಕಡೆ. ಏ ಈ ಕಡೆ ನೋಡ್ರಿ ಇಲ್ಲ.
ಅವ್ರ ರೌಣ್ ಕಿತ್ತ ನೋಡಲ್ಲಿ,
ಏ ನಿಂದ್ರ ನೀ ಆಮೇಲೆ ಅವ್ರನ್ನು ನಿಂದಿರ್ಸುನು ನಿಂದಿರು.
ಅವ್ರ ರೌಣ್ ಕಿತ್ತ ಎಷ್ಟ್ ಹೈಟ್ ಕಾಣಕತ್ತಾನ ನೋಡಿ.
ಅಗ್ಲ ನನ್ ಕಡೆ ನೋಡಿಲ್ಲ, ನನ್ ಫೋನ್ ಕಡೆ ನೋಡ. ಏ ನಿಕ್ಲ್ಯಾ ನಿಕ್ಲ್ಯಾ.
ಏ ಆಕ್ಲೆ ಬಾರಿ ಕೊಡ್ತಾನ ಪೋಸ್, ರೌಡಿಗೆ ಹೋಗತ್ಲ ತೋಳ್. Super super family.
ಏ ನಿಂದ್ರ, ಏ ತಂಗಿ ಜೋಡಿ ನಿಂದ್ರ.
ರೌಡಿಗಳಾಗತ್ತಿ ಅಲ್ ರೌಡಿನ ಅದಾನ ಅವ.
ನೀವಿಬ್ರು ಸರಿ ನೀವ್ ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ ಇಲ್ಲಿ ಇಬ್ರು.
ತೋಳ ಒಂದ್ ತೋಳ ಏರ್ಸೋದು ಒಂದ್ ತೋಳ ಬಿಡೋದು.
ರೌಡಿ ಜಾಮ್.
ಕೇಕ್ ತಿನ್ನಿಸ್ರಿ ತಂಗಿಗೆ,
ನೀ ಏನ್ ಸರಿ ತಂಗಿ, ತಂಗಿ ಏನ್ ಸರಿ ನೀ ನೀ ಏನ್ ಸರಿ?
ಕೇಕ್ ತಿನ್ನಿಸ್ರಿ ತಂಗಿಗೆ.
ಆ ಸ್ಟೇಜ್ ಬರ್ಲಿ ಬರೇ ಹಿಂದ ಗಪ್ ಮಾಡೋದು ಚಂದ ಕಾಣಂಗಿಲ್ಲ.
ಏ ಬಾಳ ಗಪ್ಪ ಎಲ್ಲ ಕಡೆ ಒರ್ಸ್ಬೇಡ. ಏ ತುಸು ತುಸು ತಗೋ ನಿಕ್ಲ್ಯಾ.
ಇವ್ ವರ್ಷದ್ರೊಳಗ ಅದ ನೀವು ಬರೀ.
ಬಾಳ ಹಾಕದ್ ಕೇಕ್ ಗಂಟ್ಲು ಹಿಡಿತದ ಹಿಂದಗಡೆ.
ಏ ತಂಗಿ ಎಲ್ಲ ಕೇಕ್ ನಾಯಿ ಮಾಡ್ತಾರ ಬಿರುಮಾಗ ಇಡುವಾನಿ.
ಅಯ್ಯಪ್ಪ ಬೇಡ ಬರೇ.
ಏವಾ
ಹಚ್ಚ.
ಏ ಕುತ್ತಿಗೆ ಬರ್ಸದ ಮಾಡಪ್ಪ ಹೊಲಸ.
ಗಪ್ ಮಾಡೋಣ, ಹಚ್ಬೇಡ. ಅರಿಬ್ ಹೊಲಸ್ ಹಾಕದ ಬಾಗು. ಏ ಹಿಂದಗಡೆ ಓಡಾಡ್ ಸಸಕೇನಿ ನಿಮ್ಮ ಮಾಮಗಳಿಗೆಲ್ಲ.
ಹೈಟ್ ಇಲ್ಲ ಇವ ದಮ್ ಹಿಡೀನಿ.
ಅರ್ಬಿ
ಏ ತಂಗಿ ಐತೋ ಏ
ಏ ತುಸು ತಗೋ ಅರ್ಬಿ ಎಲ್ಲ ವೈಟ್ ಕಲರ್ ಹೊಲ್ಸಕ್ಕ ಪ್ರೀತು. ಹಾ ಅಟ್ಟೆ ತಗೊಂಡ್ ಅಟ್ಟೆ ತಿನ್ಸ.
ತಿನ್ನಿಸ್ನಾವಲ್ಲಿ ಅದ ನಾವು.
ಸಾಬಾನೆಲ್ಲ ಆಗಿ ಮಾಡ್ತಾರ ಅವ್ರ ಅಪ್ಪ ನಮ್ದ ಮೈಗೆಲ್ಲ ವರ್ಷರ.
ಅಕ್ಕಿ ಕೈಯಾಗ ಕೊಟ್ರು ಮರಯ್ಯ.
ಏ ಹೊಡಿ ಕಾಕು ಹೊಡಿ.
ಏ ಏ ಬಡ ತೆಗಿಯ.
ಹಿಂಗ ಬ್ಯಾಡ,
ಏ ಹೊಡಿ.
ತುಸು ತುಸು ತಿನ್ನಿಸ್ರೆ ಗಂಟ್ಲು ಹಿಡಿತದ ಹಿಂದಗಡೆ.
ಅದೇ.
ತುಸು ತುಸು
ತಮ್ಮ ಮಾರಿ ಹಚ್ಚಬೇಡ.
ಮಾಡ್ತಿರೋ ನಿಮ್ಗೆ ವರ್ಷದ ಬಿಳಿ ಡ್ರೆಸ್ಸಿಗೆ
ಅವ್ರ ಗಂಡ ಅಂತ ಪ್ಲಾನ್ ಮಾಡ್ತಾರ ಯಾರಿಗ್ ಕೊಡ್ಬೇಕಂತ ಹೇಳಿನ.
ಹಾ ಇಟ್ಟು ಮಂದಿ ಫೋಟೋ.
ಕ್ರೀಮ್ ಕೊಡ್ಬೇಡ, ಕ್ರೀಮ್ ತಿನ್ನಿಸ್ಬೇಡ. ಇಲ್ಲಿ ಅವ್ವಾ ಎಲ್ಲ ಮಾವುಗಳು ವರ್ಷವ್ರೆ ಆದ್ರು ಅಕ್ಕಿಗೆ
ಏ ಗಪ್ಪ ಏ.
ಕಿರಣ್ ಕಿರಣ್
ಹಾ
ಹಾ
ಏ ಬಾಯಲ್ಲೈತಿ.
ಸರಿ ಸರಿ ಮಗಿನವರು
ಹಚ್ಚ ಹಚ್ಚ ಹಚ್ಚ.
ಏನ್
ಆಕಿ ಗಂಡ ವರ್ಷದ ಹೊಳತಿದ್ದಲ್ಲ ಮಗಳಿಗೆ.
ಇವ ಅವ್ರ ತಂಗಿನ ಎಲ್ಲ ತಗೊಂಡ್ ಹಾಕ್ತಾನೆ ಫೋಟೋ ಹೆಂಗ್ ತೆಗೆದ್ರು?
ಏ ಇನ್ನ ಯಾರು ಯಾರನ್ನ ಹೋಗ.
ಅರುಣ.
ಅರುಣ ಮಾಡಂಗಿಲ್ಲ ಹಂಗ, ಅರುಣ
ಅವ್ನ್
ಅರುಣಾಗ್ ಮ್ಯಾಚ್ ಆಗಲ್ಲ.
ಶಾಣೆ.
ಸೈಲೆಂಟ್ ಅದಾನ ಅವ.
ಏ ಇರ್ಲಿ.
ಏ ಬೇಡ, ಮ್ಯಾಚ್ ಆಗಲ್ಲ.
ಎಲ್ಲಿ ಹೋತ ಕಾತ್ರಿ?
ನಮ್ ಕಿರಣುಗ ಮ್ಯಾಚ್ ಆಗಕ್ಕೆ.
ಯಾವ ವರ್ಷ ಗಲ್ಲಕ್ಕೆ ಇಡಟ್.
ಇದ್ರ ಮುಂದೆ ನಾವು ಏನೋ ಮಜಾ ಮಾಡುದಿಲ್ಲ.
ಏ ನಮ್ ಕುಮ್ಮು ಬದಾನಿಲ್ಲಿ.
ಏ.
ನಡಿ ನಡಿ ಆ ಕಡೆ ಅಂದವ.
ಚೋಟೆ ಹೋಗೋದ ನೀನ?
ಇರೋದಾ ನೀನ?
ಚೋಟೆ ಅದಾನ ಮಾಡು ಅದಾನ.
ಚೋಟೆ ಹೆಣ್ಗುಂಡೆ ಮಕ್ಕಳ ನಾವು.
ಯಾಕವಾ ನಮಗ್ ನಿದ್ ಇಂಪಾರ್ಟೆಂಟ್ ನಿಮ್ ಬರ್ತಡೇ ಕಿತ್ತ.
ಹಾ,
ತಿನ್ಸ್ ಮಾಮ ತಿನ್ಸ್.
ಅವ್ ಕ್ಯಾಮ್ರಾ ಯಾಕೆ ಚಾಲೂ ಮಾಡಿ ಅವತ್ತಾನು? ಏ ಹೊಡ್ಸು
ಆಕಿಗೆ ವರ್ಷ ಅದ, ಆಕಿಗೆ ವರ್ಷ.
ಏ ತಮ್ಮ ಹಂಗಿ ತೋರ್ಸ್ಕೋ.
ಅಲ್ಲೇ ಟವೆಲ್ ಕೊಡ್ತಂಗಿ ನಾ
ಟೈಲ್ ತೋರ್ಸಿ.
ಒಟ್ಟ ಸಮಾಧಾನ ಇಲ್ಲ ಅವ್ರಿಗೆ. ಇಲ್ಲ, ಅದು ಚಂದ ಕಾಣ್ತೈತಿ ಎಲ್ಲ ತಗೋ ಎರಡು ಕಲ್ಲಿಗೆ ಅಲ್ಲಿ.
ಪ್ರೀತಮ್ ಏನ್ ಮಾಡ್ಬೇಕತ್ತ ನಾನು ಸಂಧ್ಯಾ ಕೂತ?
ಬಾಯಲ್ಲಿ
ಪ್ರೀತು ಗಪ, ಏ ಅಭಿ ಗಪ. ಹಾ ತಿನ್ನಿಸ್ರಿ ತಿನ್ನಿಸ್ರಿ, ಎಡತಾರ ಹಿಡ್ಕೊ.
ಆಕೆ ಹೇಳ್ತಾಳೆ
ಅಳಾಲಕ್ಕೆ ಅಳಾಕತ್ತಿದ ಅಳ್ತಾ ಅಳಕ್ಕೆ.
ಕೇಕ್ ಎಲ್ಲ
ಮಾವುಗಳು ಕೂಡ ಯಾವಾಗ ಅಳಂಗಿಲ್ಲ ಆಕಿ.
ಕೇಕ್ ಎಲ್ಲ ಹಾಗೆ ಮಾಡ್ತಾರೆ ಆಕೆ ಮಕ್ಳು ಅದನ್ನ ಹೇಳಿ.
ಅಲ್ಲ ಜಿಗುದ್ರ ಅಕ್ಕಿ ಬಾಯಿ ಕೈ ಹೋಗಲ್ತ ಅಂತದ್ರಾಗ ಅವನಿಗೆ ಕೊಡ್ತೀನ ತಾಳ ನಿಮ್ಮ ಆಯಿ.
ಅವನಿಗೆ ಅವನಿಗೆ ಇಡೀ ಮುತ್ತಿ ಆಯಿ ಅವನ್ ಮ್ಯಾಕ ಇದು ಇಟ್ಕೊಂಡ್ ಕೂತಿರಿ. ಮ್ಯಾಚರ್ ಹಾಕತ್ತೇನ ಕಲರ್, ಆ ಅಂಗಿ ಕಲರ್.
ಏ ಹಿಂದ್ಗಡೆ ಈಗ ಮಾ
ನಮ್ಮ ಅದ ಕಲರ್ ಅಲ್ಲ ಕಡೆ ತೆಗತ್ತ ನಮ್ಮ ಫೋಟೋ.
ಕನ್ಯಾಗ ನಿಮ್ ಕನ್ಯಾಗ ಕಲರ್ ಆಗಿರ್ತೀರಿ ನೀವು ಅವಾಗ.
ತೆಗದ್ರೆ ನಾವ್
ಮಳೆ ಮತ್ ಗಪ್ಲ.
ಏಯ್ ಅವನ ತಿನ್ನಿಸ್ಲ, ಅವನ ಫಸ್ಟ್ ಗಲ್ಲಕ್ ವರ್ಷನ.
ಇಲ್ಲ, ನಾ ವರ್ಷನ ಆಕಿ ಮತ್ ಮಾಮಗಳಿಗೆ.
ಆ ಯಾರ್ದಾರ ತಗೊಂಡವ್ರ
ಕಾಲ್ ಮೇಲೆ.
ಯಾರ್ ಕಾಲ್ ಬೀಳ್ಬೇಕಪ್ಪ?
ಮಳನ ಈ ಕಡೆ ತಿರುಗ್ರಿ, ಈ ಕಡೆ ತಿರುಗ್ರಿ.
ಅವ್ರು ಹೇಳ್ತಾರ ನಮ್ಮ ತಂಗಿ.
ಹಚ್ಚಬೇಡ ಮೋತಿಗೆ.
ಹಾ, ಈ ಹೈಟ್ ಬರಬರ ಐತಿ, ಹೈಟ್ ಮ್ಯಾಚ್ ಆಗೈತಿ.
ಏ ಇಲ್ಲ ಇಲ್ಲ, ಬರೋಬ್ಬರಿ ಆಗಲ್ಲ ಇದು, ಬರೋಬ್ಬರಿ ಆಗಲ್ಲ. ನಮ್ ಕಿರ್ನುಗ ಬರೋಬ್ಬರಿ ಹೈಟ್.
ಕೇಕ್ ನಿಮ್ದೈತಿ.
ಅಯ್ಯಯ್ಯೋ.
ಈ ಮುತ್ಯಾಗ ಕುಡ್ದಾದ್ರ ತೋತೀವಿ ನೋಡ್.
ಆ ಮುತ್ಯ ಏನದ ಇದ್ರ ಹೊಲ್ದಾಗ ಒಟ್ಟು ಹೊಲ ಹಚ್ಚಿರ್ ಅವ್ರ ಮಗಗ್ ಕೊಡ್ತೀವಿ ನೋಡ್.
ಈ ಒತ್ತಿನ ಒಟ್ಟು ಬಾಯಾಗ ಮೊದಲ ಇದು ಬೇಡ, ಕೇಕ್ ಕೇಕ್ ತಿನ್ಸುದ್ ಬೇಡ.
ಹಾ
ತಿನ್ಸ್ರಲೇ.
ಈ ಕಡೆ ನೋಡ್ರಿ, ಈ ಕಡೆ.
ಫೋಟೋ ತಗೊಳವ್ರ ನಿನ್ರಿ.
ಏಯ್ ಸೈಡ್ ಸರ್ರಿ.
Side side please, side please.
ಈ ಕಡೆ ಕಟ್ ಮಾಡಿಟ್ಟಿನ್ ನೋಡ.
ಇಟ್ಟು ಯಪ್ಪ ಎಟ್ಟು ಒಂದ್ ಯಪ್ಪ ಅದ ತಿಂದ್ ತಿಂದ್ ಹೊಟ್ಟಿ ಇದು ಆಗ್ಲ.
ಅದು ಹೊಳೆ ಮಾಮನ ತಿನ್ನಿಸ್ತಾನ, ಮಾಮ ಹಿಡೀನಿ.
ಆ ಇದು ಬಣ್ಣ ಆಟ ತಿನ್ಸಕಿ ಬಣ್ಣ ಆಟ ಮುತ್ಯಾನ ವರ್ಷಾನ ಈಗ.
ಸಾಕ್ ಏವ ಎಟ್ ಇಟ್ಟೋದಕ್ಕ ಮಾವುಗಳ ಏನ ಮುತ್ಯಾಗಲ್ಲ.
ಏ ಈಗ ಹಿಂದ್ ಬಾ ಇದಕ್ಕ.
ಅಲ್ಲಿ ಹಿಡಿಯಪ್ಪ, ಅಕ್ಕಿ ಬಾಯಿ ಹಿಡಿ.
ಹಾ
ಮಕ ಬೆಳಗಾಗೈತದ. ಹೌದೌದು, ಕ್ರೀಮ್ ಹಚ್ಚಿ ಹಚ್ಚಿ ಮುಖ ಬೆಳಗಾಗೈತಿ.
ಸಾಕಿನ ತೆಗದ್ರಿಲ್ಲ.
ಎಲ್ಲಿದ ಇಲ್ಲೆಲ್ಲ ಕರ್ಗ.
ಇಲ್ಲ, ಕ್ರೀಮ್
ಹಾ
ಏಪ್ಪ ತಿನ್ನರಿ ತಿನ್ನೋ ಮರ, ನಿಮ್ ಮಳೆ ಹೊಟ್ಟೆ ಬಿಡಲ್ಲ ಏನ್ ಸಡ್ಲ.
ಏ ಇವ್ವ.
ಏ ಕೆಡವಿ.
ಏನ್ ಬರ್ತಾರ ಕಾಕು ತಗೊಂಡ್ ಒಳಗ್ ಹೋಗ್ಬಿಡ್ರಿ ನಾ.
ಅಕ್ಕ ಮಾಮಂದ ತಗೋತೇನ?
ಇಲ್ಲ ಇಲ್ಲ.
ಮೊಮ್ಮಗದನ್ ಬಡ ಮೊಮ್ಮಗ ತಿನ್ಸದ್ ಬಿಟ್ಟ.
ಇರಿ, ಈ ಮುದ್ದೆಗಳು
ಯಪ್ಪ ಸರಿ ಅಪ್ಪ, ನಿನ್ ಮಗಳ ಜೋಡಿ ಫೋಟೋ ತಕೊಳತ್ತಿದೀವಿ, ಸರಿ ಒಂದಿಟ.
ಕೇಕ ಹೋತ್ಲಾ ಇಲ್ಲಿದ.
ಕೇಕ್ ನಡ್ರಿ.
ಐಶು ಹಿಡಿ, ತಂಗಿ ತಿನ್ಸಾಕಿದ್ ಬಟ್ಟೆ ಐತಿ. ಹಿಡ್ದಿರ ಬಾ, ಹೊಡ್ದು ಪಟಕ್ನಿ ಬಾ ಬಾ.
ನೀವು ಬರ್ರಿ. ಐಸು ಬಾರ.
ಶವ್ ನೀನು ಹೋಗಲ್ಲ ಆಯ್ತು.
ಮೂವತ್ತು ವರ್ಷ ಬಿಡಪ್ಪ ನೀನು.
ಏ ಮತ್ತೆ ವರ್ಷ ಬೇಡ, ಇಟ್ಟತನ ಪೌಡರ್ ಹಚ್ಕೊಂಡ್
ತಿನ್ನಿಸ್ ತಿನ್ನಿಸ್ ತಿನ್ನಿಸ್.
ಬಾಯಿ ಕಡೆ ಒಯ್, ಬಾಯಿ ಕಡೆ.
ಎಷ್ಟೋ ಇದು.
ತಿನ್ನಿಸ್ರಲ್ಲ.
ಸ್ವಲ್ಪ ಐಸ್ರಿ ತಿನ್ಸ ಹಾಕ್ಬಿಡ್ರಿ ಬಾಯಾಗ. ಹಾಕ್ರಿ ಹಾಕ್ರಿ ಹಾಕ್ರಿ.
ಹಾಕೆ.
ನೀ ಸೈಡ್ ಸರಿ, ನೀನ ತಿನ್ಸ್ ಕಾಕು.
ಇದು ಒಂಥರ ಆಯ್ತು ವಾ ಮ್ಯಾಗಿಂದು.
ಅದು ಎಂತ ಕಲರ್ ಯಾಕೆ ಕಡಕ್ ಹಾಕ್ಯಾರ ನೋಡ ಅವ್ರು.
ಸಾಕ್ ತಂಗಿ, ವಿಡಿಯೋ ಮಾಡಿ.
ಹ್ಮ್, ಅಲ್ಲಿ ಬರ್ರ.
ಏಲ್ಲ.
ಏ ಪೋರಿ ಪೋರ್ಗ.
ಯಾ ಫೋಟೋ ತಕ್ಕೋತಿ, ಹಿಡ್ಕೋ, ಸುಮ್ ಬರೇ ಹಿಡ್ಕೋಟ.
ಏ ಮಮ್ಮ, ಏ ಮಮ್ಮ,
ಏಯಪ್ಪ, ಸುಮ್ ಹಿಡಿತಾರ ಸರಿ.
ಏ ಅಪ್ನಿ ಬಿಡಿ.
ಏ ಸುಮ್ ಹಿಡ್ತಾರ ಸರಿ, ನೀ ಸರಿ ಸುಮ್ ಹಿಡ್ಕೊ, ತಿನ್ನೋದು ಬೇಡಪ್ಪ, ಸುಮ್ ಕೈ ಹಿಡ್ಕೋಟ, ಸುಮ್ ಹಿಡ್ಕೊ.
ಏನ? ಯಾಕ ನನ್ನ ಹತ್ತಿತ್ತಾಗ ಯಾಕಿತ್ತಿಲ್ಲ?
ಅದ ಅಕ್ಕಿ ಅಕ್ಕಿನತ್ತಿ ಇಲ್ಲಿ.
ಹಂಗಿಲ್ಲ, ಅದೇ ಅಂತ ತೆಗ್ದಿ.
ಫೋಟೋ ತೆಗಿ ಮಟ ಅಟ್ಟ, ಫೋಟೋ ತೆಗಿ ಮಟ, ಫೋಟೋ ತೆಗಿ ಮಟ.
ಏ ಕೈ ಬಿಡ್ರಿ. ಏ ನೀವು ಸರ್ದ್ರ ಸರ್ತಿ ತಿತ್ತಾರ. ನಾ ಪದರ್ಶಿ ಮಾಡ್ಕೊ. ಸರಿ ನೀವು ತಿತ್ತಾರ ಸರಿ ಯಾರ.
ಸುಮ್ ಹಿಡಿ, ಸುಮ್ ಹಿಡಿ, ಸುಮ್.
ಸರ್ ಸರ್ ಸರ್, ದೂರ ಸರ್.
ನಿಮ್ ಹಾಕಿ ಹಾಕಿ. ಏ
ಮುತ್ತೆ ಆಯ್ತು, ಬೀರು ಇರ್ಬೇಕಿತ್ತು ಬೀರು.
ಈಗ ನಿನಗೆ ಹಂಗ ಹಚ್ಚಿದ.
ಸುಮ್
ಆಟ ಫೋಟೋ.
ಸುಮ್.
ಎಲ್ಲರೂ ಫೋಟೋ ತಕ್ಕೊಂಡು ನೋಡ್ರಿ. ಇದು ನಮ್ಮ ತಮ್ಮನ ಫ್ಯಾಮಿಲಿ, ಅವ್ವ ಅಪ್ಪನ ಜೊತೆ ಫೋಟೋ ತಕ್ಕೊಳಕತ್ತಾರೆ. ನಮ್ಮ ತಮ್ಮನ ಮಗಳದ ಬರ್ತಡೇ ನೋಡ್ರಿ. ನಮ್ಮ ಅಕ್ಕನ ಮಗಳನ್ನ ನಮ್ಮ ತಮ್ಮ ಕೊಟ್ಟಿದ್ದೀರಿ. ಇವರು ಅಣ್ಣ ಆಗವ್ರಿ. ಅಪ್ಪಾಗ ಕೇಕ್ ತಿನ್ನಿಸ್ಬೇಕನ್ನಾಕತ್ತಿದ್ರಿ ಎಲ್ಲರೂ. ಆ ಕಡೆ ಈ ಕಡೆ ಅವ್ನು ಬರ್ರಿ, ಒಟ್ಟು ಫೋಟೋ ತಕ್ಕೊಳಕ ಕೊಡ್ತಾ ಇದ್ದಿದ್ದಿಲ್ರಿ ಅಣ್ಣ. ಹಿಂಗೈತೆ ನೋಡ್ರಿ ನಮ್ಮ ಫ್ಯಾಮಿಲಿ ಒಳಗೆ. ಏನಾರೇನ ಏನಾರೇ ಫಂಕ್ಷನ್ ಆಗ್ಬೇಕಾದ್ರೆ ತುಂಬಾ ಖುಷಿಲಿ ಆಚರಣೆ ಮಾಡ್ತಾರೆ ಸ್ನೇಹಿತರೆ. ಇದು ನಮ್ಮ ಅಣ್ಣನ ಮಗಳ ರೀ. ಮೂರು ಮಂದಿ ನೋಡ್ರಿ ನಮ್ಮ ತಮ್ಮಗ, ಅವ್ನ ದೊಡ್ಡ ಮಗ ರೀ ನಿಖಿಲ, ಅಖಿಲ, ಭಾಗ್ಯಶ್ರೀ. ಇವಳು ಏನೈತಿ ನಮ್ಮ ಅಣ್ಣನ ಮಗಳು ರೀ. ಅಣ್ಣನ ಫ್ಯಾಮಿಲಿ ಅಷ್ಟೇ ಇಲ್ಲ ನೋಡ್ರಿ, ಅಣ್ಣ ಒಬ್ಬನೇ ಮೀಸ್ರಿ, ಎಲ್ಲರೂ ಇದ್ದೀವಿ ರೀ. ಇವಾಗ ನೋಡ್ರಿ ನಾವು ಎಲ್ಲರೂ ಅಕ್ಕ ತಂಗ್ಯಾರ ಫೋಟೋ ತೆಗೆಸ್ಕೊಳಕತ್ತೀವಿ ರೀ. ಸುಮಾರು ದಿನ ಆಗಿತ್ತು ರೀ ನಾವು ಈ ಥರ ಖುಷಿ ಖುಷಿಯಾಗಿ ಎಲ್ಲರೂ ಸೇರಿದ್ದು. ಅನ್ ನಮ್ಮ ಅಕ್ಕನ ಮಗನ ಬಂದಾನತ್ತೇಳಿ ಒಟ್ಟರು ಕೂಡುದಾಯ್ತು ನೋಡ್ರಿ. ಈ ದೊಡ್ಡ ಅಕ್ಕ ರೀ, ಎರಡನೇ ಅಕ್ಕ, ನಾನು ನಮ್ಮ ಮೂರನೇ ಅಕ್ಕ ರೀ, ನಾನು ನಮ್ಮ ತಂಗಿ, ತಂಗಿ ಮಧ್ಯೆ ನಿಂತಾಳ ನೋಡ್ರಿ. ನಮ್ಮಪ್ಪ ತುಂಬಾ ಹತ್ತು ವರ್ಷ ಆಗಿತ್ತು ರೀ ಆಕಿ ಎಲ್ಲರಿಂದ ದೂರ ಆಗಿತ್ತು. ಯಾರೂ ಮನೆ ಒಳಗಡೆನೆ ಒಪ್ಪಿಸಿ ಮದ್ವೆ ಆಗ್ಬೇಕು ನೋಡ್ರಿ, ಎಲ್ಲರ ಜೊತೆ ಬೆರೆಯೋಕ್ಕಾಗ್ತೈತಿ. ಯಾಕಂದ್ರೆ ಲವ್ ಮ್ಯಾರೇಜ್ ಅನ್ನೋಣ ಅದೇ ಥರ ಆಗತ್ತೆ. ಈ ನಮ್ಮ ಅಕ್ಕನ ಮಕ್ಳು ಎಲ್ಲರೂ ಫೋಟೋ ತಕ್ಕೊಳತ್ತಾರೆ. ಅವ್ರು ತಮ್ಮ ಮೊಮ್ಮಕ್ಕಳ ಜೊತೆ ಅವ್ರ ಫೋಟೋ ತಕ್ಕೊಳ್ಳೋದು ಈ ಥರ ಇರ್ತೈತೆ ನೋಡ್ರಿ ಖುಷಿ ಖುಷಿಲೇ. ಇವಾಗ ಎಲ್ಲರೂ ನೋಡಿ ನಮ್ಮಪ್ಪ ಬಹಳ ಜೀವ ರೀ ಹೆಣ್ಮಕ್ಳ ಮ್ಯಾಗ. ನಮ್ಮ ಅಣ್ಣನ ಮಗಳು ನೋಡ್ರಿ ಯಾವ ಥರ ನಿಂದ್ರಿಸ್ಕೊಂಡು ಫೋಟೋ ತಗೊಂಡು. ನಮ್ಗೆ ಅಷ್ಟು ಎಷ್ಟು ಎಷ್ಟು ಜನ ಹೆಣ್ಮಕ್ಳು ಅವರಿಗೆ ಅಷ್ಟೇ ಯಾವಾಗೂ ಚಿಂತೆ ಮಾಡಂಗಿಲ್ಲ ರೀ. ನಮ್ಗೇನಾದರೂ ಕಷ್ಟ ಬಂದಾಗ ಮಾತ್ರ ಚಿಂತೆ ಮಾಡ್ತಾರೆ ತನ್ನ ಮೊಮ್ಮಕ್ಳು ನೋಡ್ರಿ. ಅವ್ರ ಅಜ್ಜನ ಲೆವೆಲ್ ಬಂದಾನ್ರಿ ನಮ್ಮ ತಮ್ಮನ ಮಗ, ಅಣ್ಣನ ಮಗ ಸಣ್ಣವ ಅದಾನ್ರಿ. ಇವ್ರು ನೋಡ್ರಿ ಎಲ್ಲರೂ ನಮ್ಮ ಕುಟುಂಬ ರೀ. ನಮ್ಮ ತಮ್ಮನ ಮಗ ನಿಂತು ನೀವು ಹೋಗೋ ನೀವು ಹೋಗೋ ಅಂತ ಸರಿ ಸರಿ ನಮ್ಮ ಹುಡುಗರ್ನೆಲ್ಲ ನಿಂದ್ರಿಸ್ಕೊಂಡು ಗಂಡು ಮೊಮ್ಮಕ್ಳ ಜೊತೆ ನಮ್ಮಪ್ಪ ಫೋಟೋ ತಕ್ಕೊಳಕತ್ ನೋಡ್ರಿ. ಇದ್ದೇ ಖುಷಿ ನೋಡಿ. ನಮ್ಮ ಅಕ್ಕನ ಮಗ ಒಬ್ಬ ಇಲ್ಲ ರೀ, ಆರ್ಮಿ ಒಬ್ಬ ಹೊರಗಡೆ ಹೋಗ್ಬಿಟ್ಟಿದ್ನ.